ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ದಿನಗಳಲ್ಲಿ ಮಕ್ಕಳಲ್ಲಿ ಏಕಾಗ್ರತೆಯ ಕೊರತೆ ಕಂಡುಬರುತ್ತಿರುವುದು ಸಾಮಾನ್ಯ ವಿಷಯವಾಗಿದೆ. ಇದು ಎಲ್ಲ ಪಾಲಕರಿಗೂ ಶಿಕ್ಷಕರಿಗೂ ಕೂಡ ಒಂದು ಆತಂಕದ ಸಂಗತಿಯಾಗಿದೆ. ಯಾಕೆ ಹೀಗಾಗ್ತಾ ಇದೆ ಅಂತ ನಾವು ನೋಡಲಿಕ್ಕೆ ಹೊರಟ್ರೆ, ಮೊದಲನೇದಾಗಿ ಮೊಬೈಲ್ ಬಳಕೆ. ಸಾಮಾನ್ಯವಾಗಿ ಮಕ್ಕಳು ಮನೆಗೆ ಹೋದ ನಂತರ ಮೊಬೈಲನ್ನು ಬಳಸ್ತಾ ಇದ್ದಾರೆ. ಇದು ಅವರಿಗೇನಾಗ್ತಾ ಇದೆ ಅಂದರೆ, ಅವರು ನೋಡಿದಂಥ ವಿಷಯ ಅವರ ಮೆದುಳಿನಲ್ಲಿ ಹೆಚ್ಚು ಅದು ಓಡಾಡ್ತಾ ಇರ್ತದೆ. ಅಂದರೆ ರಾತ್ರಿ ಸಮಯದಲ್ಲಿ ಅವರು ಮಲಗಿದವಾಗ ಅವರಿಗೆ ನಿದ್ದೆ ಬಂದಿರ್ತದೆ, ಆದರೆ ಅವ್ರ ಮೆದುಳು ನಿದ್ದೆ ಮಾಡ್ತಾ ಇರೋದಿಲ್ಲ. ಹಾಗಾಗಿ ಅದು ಒಂದು ರೀತಿಯ ನಿದ್ರಾಹೀನತೆ ಆಗ್ತಾ ಇದೆ. ನಾವು ದೊಡ್ಡವರಲ್ಲಿ ನಿದ್ರಾಹೀನತೆಯನ್ನು ಕಾಣ್ತೇವೆ, ನಿದ್ರೆನೇ ಬಡು ಬರೋದಿಲ್ಲ ಅಂತ ಹೇಳ್ತಾ ಇರ್ತೇವೆ. ಆದರೆ ಮಕ್ಕಳು ಅವರ ದೇಹ ಮಲಗಿರ್ತದೆ, ಮನಸ್ಸು ಮಲಗಿರೋದಿಲ್ಲ. ಇದೊಂದು ಕಾರಣ. ಇನ್ನು ಕೆಲವರಿಗೆ ವೈದ್ಯಕೀಯ ಕಾರಣ, ಅನಾರೋಗ್ಯ ಇರ್ಬೋದು, ಕೆಲವಷ್ಟು ರೋಗಗಳಿರ್ಬೋದು, ಇದು ಕಾರಣ ಆಗ್ಬೋದು. ಇನ್ನು ಮಾನಸಿಕ ಕಾರಣ ಅಂದರೆ ಮನಸ್ಸಿನಲ್ಲಿ ಆತಂಕ, ಭಯ ಮುಂತಾದ ಕಾರಣದಿಂದನೂ ಕೂಡ ಆಗ್ಬೋದು. ಒಟ್ಟಿನಲ್ಲಿ ಏಕಾಗ್ರತೆ ಕೊರತೆ ಕಂಡು ಬರ್ತಾ ಇದೆ. ಅದಕ್ಕೆ ನಾವು ಕೆಲವಷ್ಟು ವಿಧಾನಗಳನ್ನು ಅನುಸರಿಸಿ, ಕೆಲವಷ್ಟು ತಂತ್ರಗಳನ್ನು ಅನುಸರಿಸಿ ಆ ಏಕಾಗ್ರತೆಯನ್ನು ಹೆಚ್ಚಿಸಲಿಕ್ಕೆ ಸಾಧ್ಯ ಇದೆ. ಮಕ್ಕಳಿಗೀಗ ನಾವು ಮಾಡಿಸ್ಬೇಕು ಅಂತಂದರೆ ಅವರಿಗೆ ನೂರರಿಂದ ಉಲ್ಟಾ ಎಣಿಕೆಯನ್ನು ಮಾಡಿಸೋದು. ನೂರು, ತೊಂಬತ್ತೊಂಬತ್ತು, ತೊಂಬತ್ತೆಂಟು, ತೊಂಬತ್ತೇಳು ಹೀಗೆ. ಅದೊಂದು ಒಂದು ಎರಡು ಮೂರು ನಿಮಿಷದಲ್ಲಿ ಅದನ್ನು ಅವರು ಪೂರ್ಣಗೊಳಿಸ್ಬೋದು. ದಿನದಲ್ಲಿ ಒಂದು ಎರಡು ಸಲ ಅದನ್ನು ಪುನರಾವರ್ತನೆ ಮಾಡಬೇಕು. ಹಾಗೆ ಎರಡೆರಡು ಅಂಕಿಯನ್ನು ಬಿಡ್ತಾ ಹೋಗೋದು. ನೆಕ್ಸ್ಟ್ ನೂರು, ತೊಂಬತ್ತೆಂಟು, ತೊಂಬತ್ತಾರು, ತೊಂಬತ್ನಾಲ್ಕು ಹೀಗೆ. ಆವಾಗವರು ಅಂದರೆ ಅನುಕ್ರಮವಾಗಿ ಹೇಳ್ತಾ ಹೋದವಾಗ ಅವ್ರು ಸ್ವಲ್ಪ ಹೆಚ್ಚಿನ ಗಮನ ಕೊಡೋದಿಲ್ಲ, ಅದು ಪ್ರಾಕ್ಟೀಸ್ನಿಂದ ಹೇಳಿಬಿಡ್ತಾರೆ. ಅದನ್ನು ಅವರು ಉಲ್ಟಾ ಹೇಳೋ ಸಂದರ್ಭದಲ್ಲಿ ಸ್ವಲ್ಪ ಗಮನ ಕೊಡಬೇಕಾಗ್ತದೆ. ಅಂದರೆ ಅಲ್ಲಿ ಅವರು ಏಕಾಗ್ರತೆಯನ್ನು ಸಾಧಿಸ್ತಾರೆ. ಈ ರೀತಿ ಅದು ಕೂಡ ಒಂದು ಎರಡು ಮೂರು ನಿಮಿಷದಲ್ಲಿ ಪೂರ್ಣಗೊಳಿಸಬೇಕು. ಇದನ್ನು ಮನೆಯಲ್ಲಿಯೂ ಮಾಡಿಸೋದು, ಹಾಗೆ ಸ್ಕೂಲಲ್ಲೂ ಮಾಡಿಸ್ಬೋದು. ಇನ್ನು ಮೂರನೇ ವಿಷಯ ಅಂದರೆ, ಯಾವುದಾದ್ರೂ ಒಂದು ವಸ್ತುವನ್ನು ಅವ್ರ ಕೈಯಲ್ಲಿ ಕೊಡೋದು. ಕೊಟ್ಟು ಅದನ್ನು ಸರಿಯಾಗಿ ಲಕ್ಷ್ಯ ಕೊಟ್ಟು ಅದರಲ್ಲಿ ಏನೇನಿದೆ ಅಂತ ನೋಡಿ ಅಂತ ಹೇಳೋದು. ಅವ್ರು ಬೇಕಾದರೆ ಒಂದು ಅದರಲ್ಲಿ ಎರಡು ಸಂಗತಿಯನ್ನು ಹೇಳ್ಬೋದು, ಮೂರು ಸಂಗತಿಯನ್ನು ಹೇಳ್ಬೋದು. ಈಗ ಸೇಬುವನ್ನು ಕೊಟ್ಟು ಅದರಲ್ಲಿ ನಿಮಗೆ ಉಬ್ಬು ತಗ್ಗು ಕಾಣ್ತಾ ಇದೆಯೋ ಅಥವಾ ಚುಕ್ಕೆಗಳು ಕಾಣ್ತಾ ಇದೆಯೋ ಅಥವಾ ಅದನ್ನು ಬೇರೆ ಬೇರೆ ಅಂದರೆ ತಿರುಗಿಸ್ತಾ ನೋಡೋದು, ಆಮೇಲೆ ಅದನ್ನು ಉಲ್ಟಾ ತಿರುಗಿಸೋದು, ಆಮೇಲೆ ಅದನ್ನು ಮೇಲೆ ಕೆಳಗೆ ಮಾಡೋದು, ಹೀಗೆ ನೋಡಿ ಅದರಲ್ಲಿ ನಿಮಗೆ ಏನು ಅಂಶ ಗೊತ್ತಾಗ್ತಾ ಇದೆ ಅಂತ ಒಂದು ಸ್ವಲ್ಪ ಸಮಯದಲ್ಲಿ ಮಕ್ಕಳಿಗೆ ಅದು ಅದ್ರ ಬಗ್ಗೆ ನಾವು ಕೇಳೋದು. ಈ ಮೂರು ತಂತ್ರಗಳನ್ನು ಮಕ್ಕಳಿಗೆ ನಾವು ಮಾಡಿಸ್ಬಹುದು. ಇನ್ನು ಅವರ ಆಹಾರದ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಏಕಾಗ್ರತೆಗೆ ಆಹಾರ ತುಂಬ ಹತ್ತಿರದ ಸಂಗತಿ. ಇನ್ನು ಓದುವ ಕೋಣೆ ಆಗಲಿ, ವರ್ಗದ ಕೋಣೆ ಆಗಲಿ ಅಸ್ತವ್ಯಸ್ತವಾಗಿರಬಾರ್ದು. ವಸ್ತುಗಳನ್ನು ಸರಿಯಾಗಿ ಜೋಡಿಸಿ ಇಟ್ಕೊಳ್ಬೇಕು. ಆಮೇಲೆ ಅಲ್ಲಿ ಸ್ವಚ್ಛತೆ ಕೂಡ ಇರಬೇಕು. ಈಗಿನ ಕಾಲದ ಏನು ಟಿ ವಿ ಇದೆ, ಇಂಟರ್ನೆಟ್ ಇದೆ, ಸಾಮಾಜಿಕ ವಲಯಗಳಿಂದ ಒಮ್ಮೊಮ್ಮೆ ಗದ್ದಲ ಆಗೋ ಸಂದರ್ಭ ಇರ್ತದೆ, ಅದನ್ನು ಕೂಡ ಕಡಿಮೆಗೊಳಿಸೋದು. ಬೇಗ ಮಲಗಿ ಬೇಗ ಏಳೋದು ಕೂಡ, ಸಾಕಷ್ಟು ಚೆನ್ನಾಗಿ ನಿದ್ರೆ ಮಾಡೋದು ಕೂಡ ಏಕಾಗ್ರತೆಯನ್ನು ಹೆಚ್ಚು ಮಾಡಲಿಕ್ಕೆ ಅನುಕೂಲವಾಗ್ತದೆ. ನಾವು ಅಭ್ಯಾಸಕ್ಕೆ ಕುಳಿತುಕೊಳ್ಳುವ ಅಥವಾ ಕೆಲಸ ಮಾಡುವ ಸ್ಥಳ ಅಲ್ಲಿ ಸ್ವಲ್ಪ ಸುಗಂಧ ವಾತಾವರಣ ಇರಬೇಕು, ತಾಜಾ ವಾತಾವರಣ ಮತ್ತು ಸಾಫ್ಟ್ ಮ್ಯೂಸಿಕ್ ಅಂದರೆ ಸಂಗೀತ, ಸಣ್ಣ ಧ್ವನಿಯ ಸಂಗೀತ ಕೂಡ ಅಲ್ಲಿದ್ದರೆ ಅದು ಕೂಡ ಏನು ಮಾಡ್ತದೆ, ನಮ್ಮ ಏಕಾಗ್ರತೆ ಮೇಲೆ ಪರಿಣಾಮ ಬೀರ್ತದೆ. ಧ್ಯಾನ, ಯೋಗ, ಪ್ರತಿದಿನ ವ್ಯಾಯಾಮ ಮಾಡೋದು, ಉಸಿರಿನ ಉಸಿರಾಟದ ತಂತ್ರಗಳನ್ನು ಕೂಡ ಅಳವಡಿಸ್ಕೊಳ್ಳೋದು, ಆಟ, ಇದರಿಂದನೂ ಏಕಾಗ್ರತೆ ಹೆಚ್ಚಾಗ್ತದೆ. ಇನ್ನು ಆರೋಗ್ಯಕರವಾದ ಏನು ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳು ಅಂತ ನಾವು ಹೇಳ್ತೀವಲ್ಲ, ತರಕಾರಿಗಳು, ಹಣ್ಣುಗಳು, ಅವುಗಳನ್ನು ಹೆಚ್ಚಾಗಿ ಸೇವಿಸೋದು, ಜಂಕ್ ಫುಡ್ಗಳು.